الحمد لله، الحمد لله رب العالمين، والصلاة والسلام على سيد الأنبياء والمرسلين وعلى آله وأصحابه وسلم تسليما كثيرا كثيرا. أما بعد، أعوذ بالله من الشيطان الرجيم. بسم الله الرحمن الرحيم. أفحسبتم أنما خلقناكم عبثا وأنكم إلينا لا ترجعون. وقال سبحانه وتعالى: قال كم لبثتم في الأرض عدد سنين؟ قالوا لبثنا يوما أو بعض يوم. قال النبي صلى الله عليه وسلم: الدنيا مزرعة الآخرة، أو كما قال عليه الصلاة والسلام. ಪರಮ ದಯಾಮಯನು ಕರುಣಾನಿಧಿಯಾದ ಅಲ್ಲಾಹನ ನಾಮದಿಂದ ಜಗದ್ಗುರು ಹಜರತ್ ಮೊಹಮ್ಮದ್ ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ದರೂದ್ ಮತ್ತು ಸಲಾಮನ್ನು ಅರ್ಪಿಸುತ್ತಾ, ಇವತ್ತಿನ ದಿವಸ ಕೋಲೂರು ಗ್ರಾಮದಲ್ಲಿ ನಮ್ಮಂಥ ಪಾಪಿಸ್ಟರಿಗೆ ಅಲ್ಲಾಹ್ ತಾಲಾ ದೀನ ಧರ್ಮದ ವಿಚಾರ ಸಲುವಾಗಿ ಈ ಜೋಡಿನಲ್ಲಿ ಕೂತು ಭಾಳಷ್ಟು ಪ್ರವಾದಿ ಪೈಗಂಬರ್ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿರುವಂಥ ಮಾತು, ಹಾದೀಸಿ ಮುಬಾರಕ, ದೀನ್ ಈಮಾನದ ಬಗ್ಗೆ ನಮ್ಮ ಜೀವನದಲ್ಲಿ, ನಮ್ಮ ಮನೆಯಲ್ಲಿ, ನಮ್ಮ ಊರಿನಲ್ಲಿ, ನಮ್ಮ ಹಲ್ಕ ಮತ್ತು ಝೋನಿನಲ್ಲಿ ಏನು ಕಾರ್ಗುಜಾರಿ ಆಗೈತೆ ಅನ್ನುವಂಥದ್ದು ಭಾಳಷ್ಟು ವಿಸ್ತಾರವಾಗಿ ನಮ್ಮ ಸಾಥಿಗಳು ಕಾರ್ಗುಜಾರಿ ಕೊಟ್ಟರು. ಭಾಳಷ್ಟು ಸಾಥಿಗಳಿಗೆ ಪ್ರಶ್ನೆನೂ ಆತು, ನೀವು ಇದು ಯಾಕೆ ಮಾಡಕತ್ತಿಲ್ಲ, ಉತ್ತರ ಕೊಟ್ಟರು ಅವರು. ಅದೇ ರೀತಿಯಾಗಿ ಇವತ್ತು ಅಲ್ಲ ತಾಲ ಈ ಜಗತ್ತಿನಲ್ಲಿರುವಂಥ ಎಲ್ಲ ಮನುಷ್ಯರಿಗೆ, ಎಲ್ಲ ಮಾನವರಿಗೆ ಒಂದು ಪ್ರಶ್ನೆ ಮಾಡ್ತಾನ್ರಿ. ಅದೇ ರೀತಿಯಾಗಿ ಈ ಜಗತ್ತು ಪ್ರಳಯ ಆದ ಮೇಲೆ, ಮನುಷ್ಯ ಸತ್ತ ಮೇಲೆ ಆಖರತ್ನೊಳಗೂ ಅಲ್ಲಾಹ್ ತಾಲ ಒಂದು ಪ್ರಶ್ನೆ ನಮಗೆ ಮಾಡ್ತಾನೆ. ಆ ಪ್ರಶ್ನೆ, ಮೊದಲನೇ ಪ್ರಶ್ನೆ ಏನೈತಿ? ಮೊದಲನೇ ಪ್ರಶ್ನೆ ಏನಪ್ಪಾ ಅಂದ್ರೆ, ಆ ಹುಟ್ಟಿಸಿರುವಂಥ ಪರಮಾತ್ಮ ಅಲ್ಲಾಹ್ ತಾಲ ಇಡೀ ಮಾನವ ಕುಲಕ್ಕೆ ಈ ಪ್ರಶ್ನೆ ಮಾಡ್ತಾನೆ. ಅಫ್ ಹಸಿಬ್ತುಮ್ ಅನ್ನಮಾ ಖಲಕನಾಕುಂ ಅಬಸೌ ವ ಅನ್ನಕುಂ ಇಲೈನಾ ಲಾ ತುರ್ಜಊನ್. ಇದರ ಅರ್ಥ ಏನಪ್ಪಾ ಅಂದ್ರೆ, ನಿಮ್ದು ಏನು ವಿಚಾರ ಐತಿ, ನೀವೇನು ತಿಳಿತೀರಿ, ನಾವು ನಿಮ್ಗೇನು ಹುಟ್ಟಿಸೋಲ್ಲ, ಈ ಜಗತ್ತಿನ 60-70 ವರ್ಷ ಜೀವನ ಕೊಟ್ಟಿವಿ, ನಾನಾ ಥರದ ನ್ಯಾಮತುಗಳು ನಿಮ್ಮ ಸಲುವಾಗಿ ನಾನು ಆಕಾಶದಿಂದ ಮಳೆ ಇಳಿಸ್ತೀನಿ, ನಿಮ್ಮ ಸಲುವಾಗಿ ಭೂಮಿಯಿಂದ ನಾನಾ ಥರದ ಗಿಡಗಂಟಿಗಳು, ಹೂವು, ಹಂಪಲನ್ನು, ಪೆಟ್ರೋಲ್, ನೀರನ್ನು ತೆಗಿತೀನಿ, ಗಾಳಿ ನಡೆಸ್ತೀನಿ, ರಾತ್ರಿ ಹಗಲು ಅನ್ನುವಂಥದ್ದು ತರ್ತೀನಿ. ನಾನು ನಿಮ್ಗೇನು ಹುಟ್ಟಿಸಿಲ್ಲ, ಏನು ನಿಮ್ಮ ಅದು ಏನು ಯಾವುದೋ ಒಂದು ಕೆಲಸಕ್ಕೆ ಹುಟ್ಸಿನೋ ಏನು ಹಂಗ ಹುಟ್ಸಿನ ಅನ್ನುವಂಥ ಮಾತು ಕೇಳಕತ್ತಾನೆ. ಅಫ್ ಹಸಿಬತುಮ್ ಅನ್ನಮ ಖಲಕನಾಕುಮ್ ಅಬಸ, ಏನು ನಿಮ್ದು ಯಾವುದಾದ್ರೂ ಒಂದು ಉದ್ದೇಶ? ಬಡೇ ರೋಟಿ ಕಪಡ ಮಕಾನ್ ಬೋಟಿ ಜಬಡ ಜಬಾನ್, ಚಲೋ ಮನಿ ಬಗ್ಗೆ ವಿಚಾರ, ಬರೇ ಚಲೋ ಅರ್ಬಿ ಬಗ್ಗೆ ವಿಚಾರ, ಚಲೋ ಗಾಡಿ ಬಗ್ಗೆ ವಿಚಾರ, ಚಲೋ ಲಗ್ನ ಬಗ್ಗೆ ವಿಚಾರ, ಬ್ಯಾಂಕ್ ಬ್ಯಾಲೆನ್ಸ್ ಬಗ್ಗೆ ವಿಚಾರ, ಇದ್ರ ಸಲುವಾಗಿ ಹುಟ್ಟಿರೋ ಏನು ಯಾವ್ದಾದ್ರು ಒಂದು ಉದ್ದೇಶ ಕೊಟ್ಟಿನಿ ಅಂತ ಕೇಳಕತ್ತಾನ. ನಾನಂತೂ ಒಂದು ಉದ್ದೇಶ ಸಲುವಾಗಿ ನಾನು ನಿಮ್ಗೆ ಜಗತ್ತಿನಾಗ ಕಳಿಸಿದ್ನಿ. ಎದ್ರ ಸಲ ಕಟ್ಟಂಡ್ರಲ್ಲ, ಒಂದು ಉದ್ದೇಶ ಕೊಟ್ಟಲ್ಲ ತಲ ಕಳ್ಸ್ಯಾನ್ರಿ. ಅದಕ್ಕಿಂತ ಮುಂಚೆ ಹಿರಿಯರು ಕೇಳಿರ್ಲಿ, ಯಾವುದು ವಸ್ತು ಇರಲಿ ಯಾವುದೋ ಕಾರ್ಯ ಇರಲಿ, ಅದಕ್ಕೊಂದು ಹೆಸರು ಇರ್ತೈತಿ, ಅದಕ್ಕೊಂದು ಕೆಲಸ ಇರ್ತೈತಿ, ಅದರದ್ದು ಒಂದು ಉದ್ದೇಶ ಇರ್ತೈತಿ, ಇರ್ತೈತಿಲ್ರಿ? ಈಗ ಒಂದು ಇದು ಫ್ಯಾನ್ ಅಂತ, ಇದಕ್ಕೇನಂತಾರ್ರಿ? ಫ್ಯಾನ್. ಇದ್ರ ಕೆಲಸ ಗಾಳಿ ಕೊಡೋದು, ಹೌದಿಲ್ರಿ? ಮೊದಲು ಇರುದು ಎಲ್ಲಿದ್ರದು ಒಂದು ಮಕಾಮ್ ಐತಿ, ಇದು ಒಂದು ಎಲ್ಲಿ ಮ್ಯಾಗ ಇರ್ಬೇಕ್ರಿ? ಅದು ತಲೆ ಮ್ಯಾಗ ಇರ್ಬೇಕು. ಆ ತಳಗೆ ಗಾಳಿ ಕೊಡಂದ್ರ ಗಾಳಿ ಕೊಡೋದಿಲ್ಲ. ಅದು ಕೆಲಸ ಕೊಡ್ಲಿಕ್ಕಂದ್ರ ಇಡ್ತೀರಿ ನಿಮ್ಯಾಗ, ಅದಕ್ಕೆ ತೆಗೆದು ಹೋಗಿತ್ತೀರಿ. ಟ್ಯೂಬ್ಲೈಟ ಕೆಲಸ ಮಾಡ್ಲಿಕ್ಕಂದ್ರೆ ಇಡ್ತೀರಿ ನೀವು, ಅದಕ್ಕೆ ಹೊಡಿತನ ನೋಡ್ಕೋತ ನಿಂದಿರ್ತೀವಿ. ಹಾಂ, ಅದೇ ರೀತಿಯಾಗಿ ಅಲ್ಲಾಹನು ನಮ್ಗೆ ಒಂದು ಹೆಸರು ಕೊಟ್ಟಾನ, ನಮಗೊಂದು ಅಲ್ಲಾಹ್ ತಾಲ ಕೆಲಸ ಕೊಟ್ಟಾನ, ನಮ್ಗೆ ಅಲ್ಲಾಹ್ ತಾಲ ಒಂದು ಉದ್ದೇಶ ಕೊಟ್ಟ ಜಗತ್ತಿನೊಳಗೆ ಅಲ್ಲಾಹ್ ತಾಲ ನಮ್ಗೆ ಕಳ್ಸ್ಯಾನ.
ಆದ್ರೆ ಇವತ್ತು ನಾವು ನಮ್ಮ ಉದ್ದೇಶ, ನಾವು ಎದಕ್ಕೆ ಬಂದೀವಿ, ಏನು ತಗೋಬೇಕು, ಏನು ತಗೊಂಡೀವಿ, ತಗೊಂಡು ಹೋಗಬೇಕು ಅನ್ನುವಂಥದ್ದು ಉದ್ದೇಶ ನಾವು ಮರ್ತು ಬಿಟ್ಟಿವಿ. ಆದ ಕಾರಣ ಅಲ್ಲ ತಾಲ ಕುರಾನದಲ್ಲಿ ಮತ್ತೊಂಥದಲ್ಲಿ ಅಲ್ಲ ತಾಲ ಪ್ರವಾದಿ ಪೈಗಂಬರ್ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಉಮ್ಮತ್ತಿಗೆ, ಅದರೊಳಗೆ ಈಮಾನ್ದವ್ರಿಗೆ ಎಲ್ಲ ತರ ಹೇಳಕತ್ತಾನ್ರಿ, ಮೋಮಿನ್ ಮುಸಲ್ಮಾನ್ರಿಗೆಲ್ಲ ಹೇಳಕತ್ತಾನ್ರಿ. ಏನಂತ? ಯಾ ಅಯ್ಯುಹಲ್ಲದೀನ ಆಮನು ತಕುಲ್ಲಾಹ್ ವಲ್ತನ್ದುರು ನಫ್ಸುಂ ಮಾ ಕದ್ದಮತ್ ಲಿಗದ್ ವತ್ತಕುಲ್ಲಾಹ್ ಇನ್ನಲ್ಲಾಹ ಖಬೀರುಂ ಬಿಮಾ ತಅಮಲೂನ್ ವಲಾ ತಕೂನು ಕಲ್ಲದೀನ ನಸುಲ್ಲಾಹ ಫಅನ್ಸಾಹುಂ ಅನ್ಫುಸಹುಂ ಉಲಾಯಿಕ ಹುಮುಲ್ ಫಾಸಿಕೂನ್. ನೋಡ್ರಿ, ಈಮಾನ್ದವ್ರಿಗೆಲ್ಲ ಹೇಳಕತ್ತಾನ, ನೀವು ಅವ್ರಗತೆ ಜೀವನ ಸಾಗಿಸ್ಬೇಡ್ರಿ, ನೀವು ಮರ್ತ ಜೀವನ ಸಾಗಿಸ್ಬೇಡ್ರಿ. ವಲಾ ತಕೂನು ಕಲ್ಲದೀನ ನಸುಲ್ಲ, ಜಗತ್ತಿನೊಳಗೆ ಭಾಳಷ್ಟು ಮನುಷ್ಯರು ಆ ಹುಟ್ಟಿಸಿರುವಂಥ ಪರಮಾತ್ಮ ಅಲ್ಲಾಗ ಮರ್ತ ಜೀವನ ಸಾಕ್ಸ್ಯಾರ. ನೀವು ಆ ಥರ ಜೀವನ ಸಾಗಿಸ್ಬೇಡ್ರಿ. ನೀವು ಜೀವನ ಸಾಗಿಸಿದ್ರೆ ನಿಮ್ಗೆ ಜಗತ್ತಿನೊಳಗೆ ಅದ್ರ ಕಷ್ಟ ಬರ್ತೈತಿ, ಅದ್ರದ್ದು ಅಜಾಬ್ ಬರ್ತೈತಿ. ಅಲ್ಲ ತಲ ಹೇಳಕತ್ತಾನ. ಒಂದು ಉದ್ದೇಶ ಕೊಟ್ಟು ನಾನು ನಿಮ್ಮ ಜೀವನ ಕೊಟ್ಟು ನಾ ಜಗತ್ತಿನಾಗ ಕಳಿಸೀನಿ 50 ವರ್ಷ 60 ವರ್ಷ. ಆದ್ರೆ ನಿಮ್ಮೆಲ್ಲ ನಡವಳಿಕೆ, ನಿಮ್ಮ ಮಕ ಚಾರಾಪಟ್ಟಿ, ನೀವು ಮಾಡ್ತಿರುವಂಥ ಕೆಲಸ ಕಾರ್ಯ ನೋಡಿದ್ರೆ ನನಗೆ ಹಿಂಗೆ ಅನಿಸ್ತೈತಿ, ನೀವು ಹೊಳ್ಳಿ ಬರುವಂಥದ್ದು ಮನಸ್ಸಿಲ್ಲ. ವನ್ನಕುಂ ಇಲೈನಾ ಲಾ ತುರ್ಜಊನ್. ಇದರ್ಥ ಏನಪ್ಪ ಅಂದ್ರೆ, ನಿಮ್ಮ ಮಕ ನೋಡಿದ್ರೆ ಹಿಂಗೆ ಅನಿಸ್ತೈತಿ, ನೀವು ಒಟ್ಟ ಸಾಯುವುದಿಲ್ಲ, ನಾವು ಕಾಯಂ ಇರಾಕ ಬಂದೀವಿ ಅಂತ ತಿಳಿದ್ರಿ. ಈಗ ಭಾಳಷ್ಟು ಮಂದಿ ಪ್ಯಾಟಿಗೆ ಹೋಗಿರ್ತಲ್ಲ, ಬೆಂಗಳೂರಿಗೆ ಹೋಗಿರ್ತೀವಲ್ಲ, ಅದೆಲ್ಲ ಕೆಲಸ ಬಗೆಸ್ ಮುಗಿದ್ಮೇಲೆ ನಾವು ಟ್ರೈನ್ ಸಲುವಾಗಿ ಓಡಾಡ್ತಿರ್ತೀವಿ. 6:30ಗೆ ಐತಿ ಮರ, ಲಗೂನ್ ಓಡ್ಬೇಕಂತ. ಒಬ್ಬವ ಕೈ ಕಟ್ಕೊಂಡು ಎಲಿ ತಿನ್ಕೊಂಡು ಬಿಡಿ ಸೇದ್ಕೊಂತ ನಿಂತಿರ್ತಾನೆ. ಏನತ್ತಿ ನಾವು ಹಂಗ, ನೀನು ಬರುವ ಮನ್ಸನ್ನ ಇಲ್ಲಿ ಕಾಣಿಸ್ತೈತಿ, ಯಾಕಂದ್ರೆ ನೀನು ಯಾರು ನೋಡಿದ್ರೆ ಹಿಂಗೆ ಅನಿಸ್ತೈತಿ, ಒಟ್ಟ ಬರುವಂಥದ್ದು ಮನಸ್ಸ ಇಲ್ಲ. ಇದ ಪ್ರಶ್ನೆ ಅಲ್ಲಾಹ್ ತಾಲ ನಮಗೆ ಮಾಡಕತ್ತಾನ. ನಿಮ್ಮ ಈ ನಡವಳಿಕೆ, ನಿಮ್ಮ ಜೀವನ, ಈ ಮನೆತನ, ಇದು ಈ ಹೊಲ, ತ್ವಾಟ್ಪಟ್ಟಿ, ಬಂಗ್ಲೆ, ಬ್ಯಾಂಕ್ ಬ್ಯಾಲೆನ್ಸ್ ಆರಾಮಿರಬೇಕು. ಇದ್ರ ಬಗ್ಗೆ ಏನು ವಿಚಾರ ನೀವು ಮಾಡಕತ್ತಿರಲ್ಲ, ಇದೆಲ್ಲ ಚಾರಾಪಟ್ಟಿ ಮಕ ನೋಡಿದ್ರೆ ಹಿಂಗೆ ಅನಿಸ್ತೈತಿ, ನೀವು ನನ್ನ ಕಡೆ ಬರುವಂಥದ್ದು ಮನಸ್ಸೇ ಮಾಡಿಲ್ಲ. ಹೌದಿಲ್ರಿ? ಆದ್ರೆ ಜಗತ್ತಿನೊಳಗೆ ಎಲ್ಲ ಭಾಳಷ್ಟು ಕಾರ್ಯಗಳು ನೋಡಿದ್ರೆ ಗೊತ್ತಾಕೈತ್ರಿ. ಈಗ ಗಲ್ಗಲಿ ಒಳಗೆ ಆಯ್ತವಾರ ಸಂತಿ ಮುಗಿದ 6 ಗಂಟೆಗೆ ಹೋದ್ರೆ, 7 ಗಂಟೆ ಮಗರಿ ಟೈಮ್ದಾಗ ಹೋದ್ರೆ ಗೊತ್ತಾಕೈತಿಪ್ಪ ಸಂತಿ ಮುಗ್ದೈತಿ ಅನ್ನೋ ಒಂದು ಗೊತ್ತಾಕೈತಿ.
ಏನು ಇರಂಗಿಲ್ಲ.
ನಂದಿ ಫ್ಯಾಕ್ಟ್ರಿಲಿಂದ ಸಂಜೆನಾಗ ಹೋದ್ರೆ ಹೋಗಿ ಮಂದಿ ಹೋಗಿರ್ತಾರ, ಫ್ಯಾಕ್ಟ್ರಿ ಚಾಲು ಐತಿ ಬಿಟ್ಟೆ ತಿಳಿತೀರಿ, ಬಿಟ್ಟೈತೆ ಅಂತ ತಿಳಿತಿ, ಯಾಕೆ ಹೋಗುದು ಕಾಣ್ಸಕತ್ತೈತಿ. ಇಜ್ತಿಮಾ ದುವಾ ಆದ್ಮೇಲೆ ನಾವು ಹೋದ್ವಿ, ಮಂದಿ ಹೋಗಾಕ್ತಿರ್ತ, ಅವಾಗ ಏನು ತಿಳಿದ್ವಿ, ಇಜ್ತಿಮಾಯ ಮುಗ್ದೈತಿ. ಇದು ನೋಡಿ ನಾವು ವಿಚಾರ ತಗೋತೀವಿ, ಇದೆಲ್ಲ ಕೆಲಸ ಮುಗ್ದೈತಿ ಅಂತ. ಅಲ್ಲಾಹು ಅಕ್ಬರ್. ಇವತ್ತ ಈ ಜಗತ್ತಿನೊಳಗೆ ನಾನಾ ಥರದ ಕಷ್ಟಗಳು, ನಾ ಬರೇ ನಮ್ಮ ಭಾರತ ದೇಶ, ನಮ್ಮ ಏಷ್ಯಾ ಬಗ್ಗೆ ಮಾತಾಡಕತ್ತಲ್ಲ, ಇಡೀ ಜಗತ್ತಿನ ಬಗ್ಗೆ ಮಾತಾಡಕತ್ತೇನೆ. ಇಡೀ ಜಗತ್ತಿನಲ್ಲಿರುವಂಥ ಮಾನವರ ಜೀವನ, ಅವ್ರ ನಡವಳಿಕೆ, ಅವ್ರು ಏನು ಮಾಡಕತ್ತಾರಪ್ಪ ಅಂದ್ರೆ ನಾನಾ ಥರದ ಘಟನೆಗಳು, ನಾನಾ ಥರದ ಕಷ್ಟಗಳು, ಪರೇಶಾನಿಗಳು ನಾವು ನೋಡಕತ್ತೀವಲ್ಲ, ಅದು ಹಿಂಗೆ ಅನ್ಸಾಕತ್ತೈತಿ, ಏನ ಮುಗ್ಯಾಕ ಬಂದೈತಿ ಅನ್ನುವಂಥದ್ದು ಮಾತು ಕಾಣಿಸಾಕತ್ತೈತಿ. ಪ್ರಳಯ ಸಮಯ, ಕಯಾಮತದ ಸಮಯ. ವನ್ನಕುಂ ಇಲೈನಾ ಲಾ ತುರ್ಜಊನ್. ಹಿಂಗೆ ಅನಸ್ತೈತಿ, ನೀವು ನಮ್ಮ ಕಡೆ ಬರುವಂಥದ್ದು ಮನಸ್ಸಿಲ್ಲ. ನಾವು ಮನಸ್ಸು ಮಾಡ್ಲಿಕ್ಕಂದ್ರೆ ಇರಾಕ್ ಸಾಧ್ಯತೆ ಏನ್ರಿ? ಅಲ್ಲ ಹೇಳ್ತಾನ್ರಿ, ಬುರೂಜಂ ಮುಷಯ್ಯಿದ, ನೀವು ಶೀಶ್ ಮಹಲ್ದೊಳಗಿದ್ರು ಅಲ್ಲಿ ಹಿಡ್ಕೋತಾನಂತ ಅಲ್ಲ ತಲ. ಎಲ್ರಿ? ಶೀಶ್ ಮಹಲ್ದೊಳಗಿದ್ರು ಅಲ್ಲ ತಲ ಹಿಡ್ಕೋತಾನ. ನಾವು ಬಂದೆ ಅಂದ್ರೆ ಸಾಯಾಕ ಬಂದೀವಿ, ಇರಾಕ ಬಂದಿಲ್ಲ. ನಾವು ಎದಕ್ಕೆ ಬಂದೀವಲ್ರಿ? ಸಾಯಾಕ ಬಂದೀವಿ. ಯಾವ್ದಾದ್ರು ಗಾಡಿ ಹತ್ತಿದ್ರ ಇಳಿಯೋದು ಬೇಕೈತಿ, ಆದ್ರ ಗಾಡಿಯಾಗ ಕುಂದ್ರುದಿಲ್ಲ. ನಾವು ಹುಟ್ಟಿವಿ ಅಂದ್ರೆ ಸಾಯಾಕ ಹುಟ್ಟಿವಿ, ಒಂದು ದಿವ್ಸ ನಮಗ ಸಾಯುದೈತಿ. ಆ ಟೈಮ್ ಬತ್ತಂದ್ರ ಅಲ್ಲ ತಲ ಕುರಾನ್ದಲ್ಲಿ ಹೇಳ್ತಾನ್ರಿ, 1 ಸೆಕೆಂಡ್ ಹಿಂದ್ ಮಾಡೋಕ್ಕಾಗೋದಿಲ್ಲ, 1 ಸೆಕೆಂಡ್ ಮುಂದೆ ಮಾಡೋಕ್ಕಾಗೋದಿಲ್ಲ. ಅಲ್ಲಾಹು ಅಕ್ಬರ್. ಆ ಟೈಮ್ ಏನೈತ್ರಿ? ಮರಣದ ಟೈಮ. ಇದಾ ಜಾ ಆಜ್ಲುಹುಂ ಲಾ ಯಸ್ತಾಖಿರೂನ ಸಾಅತನ್ ವಲಾ ಯಸ್ತಕ್ದಿಮೂನ್. ಅಲ್ಲ ಹೇಳ್ತಾನ್ರಿ, ಸಾ ಅಂತಾರ್ರಿ ಅರ್ಬಿ ಒಳಗ 1 ಸೆಕೆಂಡ್ಕ. ಆ ಟೈಮ್ ಬತ್ತಂದ್ರ ನೀವು ಏನು ಕೊಟ್ಟರು ಮುಂದೂ ಮಾಡಕ್ಕೆ ಸಾಧ್ಯ ಇಲ್ಲ, ಹಿಂದೆ ಮಾಡೋಕ್ಕೂ ಸಾಧ್ಯ ಇಲ್ಲ. ಆ ಟೈಮ್ ಎಲ್ಲರಿಗೂ ಬರ್ತೈತಿ. ಅದು ಇಂಥ ಒಂದು ಪ್ಯಾಲ ಐತಿ, ಅದೆಲ್ಲರೂ ಕುಡಿಯಬೇಕು. ಅದು ಇಂಥ ಒಂದು ಬಾಗಿಲೈತಿ, ಆ ಬಾಗಿಲೊಳಗೆ ಎಲ್ಲರಿಗೂ ದಾರಿ ಹೋಗಬೇಕು. ಬಂದೇವಂದ್ರೆ ಒಂದು ದಿವಸ ಹೋಗಬೇಕು. ಅಲ್ಲ ತಲ ಒಂದು ಉದ್ದೇಶದಿಂದ ನಮ್ಗೆ ಅಲ್ಲ ತಲ ಹುಟ್ಸಾನ. ನೀವು ಮಂದಿಗೆ ನೋಡಿ ಜೀವನ ಸಾಗಿಸ್ಬೇಡ್ರಿ. ಭಾಳಷ್ಟು ಯಹೂದಿಗಳು, ಭಾಳಷ್ಟು ನಸರಾನಿಗಳು, ಭಾಳಷ್ಟು ಅಹಲಿ ಕಿತಾಬ್ಗಳು ಮನ್ಸಾರೆ ಜೀವನ ಸಾಗಿಸೋದ್ರು. ಹುಟ್ಟಿಸಿರುವಂಥ ಅಲ್ಲಾ ಪರಮಾದಿ ಹುಟ್ಟಿಸಿರುವಂಥ ಅಲ್ಲಾ ತಾಲಾಗ ಮರೆತರು, ಪರವಾದಿ ಪೈಗಂಬರಿಗೆ ಮರೆತರು, ಅಲ್ಲಾ ತಾಲ ಕಳಿಸಿರುವಂಥ ಗ್ರಂಥಗಳು ತೊರೆ, ಜಬೂರ್, ಇಂಜೀಲ್ ಅವೆಲ್ಲ ಮರ್ತ ತನ್ನ ಮನಸಾರಿ ಜೀವನ ಸಾಗಿಸಿದ್ರು. ಅಯ್ಯ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾ ಅಲೈಹಿ ವಸಲ್ಲಂರ ಉಮ್ಮತಿಗಳು, ನೀವು ಅವ್ರ ಗತಿ ಮಾಡಕ್ಕೆ ಹೋಗಬೇಡ್ರಿ. ನಿಮ್ಮದು ಒಂದು ಉದ್ದೇಶ ಸಲುವಾಗಿ ನಾನು ಜಗತ್ತಿನಾಗ ಕಳ್ಸೀನಿ. ಆ ಉದ್ದೇಶ ನೆನಪು ಮಾಡುವ ಸಲುವಾಗಿ ಅಲ್ಲಾ ತಾಲ ಪ್ರವಾದಿಗಳಿಗೆ ಅಲ್ಲಾ ತಾಲ ಕಳಿಸಿದ. ನಮ್ಮೆಲ್ಲರ ಕಡಿ ಪೈಗಂಬರ್ ಹಜರತ್ ಮೊಹಮ್ಮದ್ ರಸೂಲುಲ್ಲಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ, ಅನ ಸಯ್ಯಿದುಲ್ ಅಂಬಿಯಾ ವಲ್ ಅವ್ವಲೀನ ವಲ್ ಆಖಿರೀನ್ ವ ಖಾತಮನ್ ನಬಿಯೀನ ಲಾ ನಬಿಯ ಬಾದಿ. ನಾನು ಕಡಿ ಪರ್ವಾದಿ, ರಹಮತುಲ್ ಆಲಮೀನ್.
ನನ್ನಾದ್ಮೇಲೆ ಯಾರೂ ಪೈಗಂಬರ್ ಬರುವುದಿಲ್ಲ, ನಾನು ಜಗತ್ತಿನ ಕಡಿ ಪೈಗಂಬರ್, ಜಗದ್ಗುರು ರಹಮತುಲ್ ಲಿಲ್ ಆಲಮೀನ್. ಬರೇ ಮುಸಲ್ಮಾನರ ಸಲುವಾಗಿ ಬಂದಿಲ್ಲ ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರು, ಇಡೀ ಮಾನವ ಕುಲಕ್ಕೆ ಪ್ರವಾದಿ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರು ಈ ಜಗತ್ತಿನೊಳಗೆ ಬಂದಾರ. ಅದಕ್ಕೆ ಅವ್ರಿಗೆ ಏನಂತಾರೆ? ರಹಮತುಲ್ ಲಿಲ್ ಮುಸ್ಲಿಮೀನ್ ಅನ್ನೋದಿಲ್ಲ, ರಹಮತುಲ್ ಲಿಲ್ ಆಲಮೀನ್ ಅಂತಾರ. ಇಡೀ ಜಗತ್ತೆಲ್ಲ, ಇಡೀ ಎಷ್ಟು ಎಷ್ಟು ಜಗತ್ತುಗಳು ಅದಾವ, ಆಲಮ್ಗಳು ಅದಾವ, ಆ ಎಲ್ಲ ಆಲಮ್ಗಳ ಸಲುವಾಗಿ ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರು ನಬಿಯಾಗಿ ಜಗತ್ತಿನೊಳಗೆ ಬಂದಾರ. ಅವ್ರು ಹೋದ್ಮೇಲೆ ಪ್ರವಾದಿ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರು ಹೋಗುವಾಗ ನಮಗ ಸಾರಿ ಹೋದ್ರು, ಈ ಮಾತು ಹೇಳಿದ್ರು. ಏನಪ್ಪಾ ಅಂದ್ರೆ, ನಾನು ಜಗತ್ತು ಬಿಟ್ಟು ಹೋಗಕತ್ತೀನಿ, ನಾ ಬಂದೇನಂದ್ರೆ ನನಗೂ ಸಾವು ಬರುವುದ, ನಾ ಹೋಗಾಕತ್ತೀನಿ, ಆದ್ರ ಎರಡು ಮಾತು ನಾನು ಜಗತ್ತಿನಾಗ ಬಿಟ್ಟು ಹೋಗಾಕತ್ತೀನಿ. ಈ ಎರಡು ಮಾತು ಯಾರು ನನ್ನ ಉಮ್ಮತ್ತುಗಳು ಹಿಡ್ಕೊಂಡು ಜೀವನ ಸಾಗಿಸ್ತಾರ ಅವ್ರ ಜೀವನ ಯಾವತ್ತು ಕಷ್ಟ ಪರೇಶಾನಿ ಹಾಲಾತುಗಳು ಯಾವತ್ತು ಬರಕ್ ಸಾಧ್ಯನಿಲ್ಲ, ಜಗಳ ಅನ್ನೋದು ಇರುವುದಿಲ್ಲ. ಮೊದಲನೇ ಕೆಲಸ, ಮೊದಲನೇ ವಸ್ತು ಏನಪ್ಪಾ ಅಂದ್ರೆ, ನಾನು ಕುರಾನನ್ನು ಬಿಟ್ಟು ಹೋಗಕತ್ತೀನಿ. ಏನು ಬಿಟ್ಟು ಹೋಗತ್ತೀನಿ ರೀ? ಕುರಾನ್. ಎರಡನೇ ಮಾತು, ನಾನು ನಡೆದಿರುವಂಥ ದಾರಿ ಸುನ್ನತ್ ಶರೀಯತನ್ನು ಬಿಟ್ಟು ಹೋಗಕತ್ತೀನಿ. ಮನೆಯಿಂದ ಮಸ್ಜಿದ್ ಹೆಂಗೆ ಬರಬೇಕು, ಸಂತಿಯಿಂದ ಪಾರ್ಲಿಮೆಂಟ್ಗೆ ಹೆಂಗೆ ಹೋಗಬೇಕು, ತಲೆ ಕೂದಲಿಂದ ಕಾಲು ಬರ್ಲಿಂತಾನ ಏನು ಕೆಲಸ ಮಾಡಬೇಕು, ತಾಯಿ ಹೊಟ್ಟಿಯಿಂದ ಹಿಡಿದ ಗೋರಿ ಹೊಟ್ಟಿತನ ಏನು ಮಾಡಬೇಕು ಅನ್ನುವಂಥದ್ದು ಎಲ್ಲ ಕಾರ್ಯಗಳು ಹಜರತ್ ಮೊಹಮ್ಮದ್ ರಸೂಲುಲ್ಲಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮಗ ತಿಳಿಸಿ ಹೋಗಾರ. ಇದಕ್ಕೆ ಹಲಾಲ್ ಅತ್ತಾರ, ಇದಕ್ಕೆ ಹರಾಮ್ ಅತ್ತಾರ, ಇದಕ್ಕೆ ಸುನ್ನತ್ ಅತ್ತಾರ, ಇದಕ್ಕೆ ಸುನ್ನತೆ ಮೊಕ್ಕೆದ ಅತ್ತಾರ, ಇದಕ್ಕೆ ಫರ್ಜ್ ಅತ್ತಾರ, ಇದಕ್ಕೆ ಫರ್ಜೆ ಕಿಫಾಯ್ ಅತ್ತಾರ, ಇದಕ್ಕೆ ವಾಜಿಬ್ ಅತ್ತಾರ, ಇದಕ್ಕೆ ಮಕ್ರು ತನ್ಜಿ ಅತ್ತಾರ. ಪ್ರವಾದಿ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಮಾತು ನಮ್ಗೆ ಕಲಿಸಿಗಾರ, ತರೀಕಾ ಹೇಳಗಾರ. ತಲೆ ಕೂದಲು ಹೆಂಗಿರ್ಬೇಕು, ನಮ್ಮ ದಾಡಿ ಹೆಂಗಿರ್ಬೇಕು, ಮೀಸ್ ಹೆಂಗಿಡ್ಬೇಕು, ಅರ್ಬಿ ಹೆಂಗೆ ಉಡಬೇಕು, ಏನ್ರಿ ಮನೆಯೊಳಗೆ ಹೆಂಗೆ ಬರಬೇಕು, ಮಸ್ಜಿದೊಳಗೆ ಹೆಂಗೆ ಬರಬೇಕು, ಮನೆಯೊಳಗೆ ಹೆಂಗಿರಬೇಕು, ಸಂತಿಯೊಳಗೆ ಹೆಂಗಿರಬೇಕು, ಇಡೀ ಮಾನವ ಕುಲದೊಳಗೆ ಅಡ್ಡಾಡಿದ್ರೆ ಹೆಂಗೆ ಅಡ್ಡಾಡಬೇಕು. ಪ್ರವಾದಿ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮ್ಮ ಸುನ್ನತ್ ತರೀಕಾ ಕೊಟ್ಟು ಕಳಿಸ್ತಾರ. ಮತ್ತೇನು ಹೇಳ್ರಿ, ಕುರಾನನ್ನು ಬಿಟ್ಟು ಹೋಗಕತ್ತೀನಿ. ಈ ಎರಡು ಮಾತು ಯಾ ಕಾಲದೊಳಗೆ ಇಲ್ಲಿ ಹಿಡ್ಕೊಂಡು ನಡೀತಾರ ಅವ್ರ ಜೀವನದಲ್ಲಿ ಯಾವತ್ತೂ ಕಷ್ಟ ಬರಕ್ಕೆ ಸಾಧ್ಯನಿಲ್ಲ. ಇವತ್ತು ನೋಡ್ರಿ, ಟೈಮ್ ಭಾಳ ಆಕೈತಿ. ಇವತ್ತು ಎಷ್ಟು ಮಂದಿ ನಾವು ಅದೀವಿ, ಜೋಡ್ನೊಳಗೆ ಬಂದೀವಿ, ಪೂರ್ತಿ ಕುರಾನ್ ಓದಿದವ್ರು ಎಷ್ಟು ಮಂದಿ ಅದೀವಿ? ಈಗ ನಾವು ಹೆಂಗೆ ಕಾರ್ಗುಜಾರಿ ಕೇಳಿದ್ವಲ್ಲ, ಪೂರ್ತಿ ಕುರಾನ್ ಓದಿದವರು ಭಾಳ ಆದ್ರೆ ಒಂದು ನಾಲ್ಕೈದು ಮಂದಿ ಇರ್ಬೋದು.
ಪೂರ್ತಿ ಕುರಾನ್ ಓದವ್ರು. ಅದು ಓದಿದ್ರು ಕನ್ನಡದಾಗ ಓದಿರ್ತಾರ. ಏನ್ರಿ ಕನ್ನಡದಾಗ? ಆದ್ರೆ ಅಜಾನ್ ಎದ್ರೊಳಗೈತ್ರಿ? ಕನ್ನಡದಾಗ ಐತಿ, ಅರ್ಬಿ ಒಳಗೈತಿ? ಹಾಂ, ಅರ್ಬಿ ಒಳಗೈತೆ ಅಲ್ರಿ. ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್. ಕೋಲೂರ್ದೊಳಗೆ ಕನ್ನಡದಾಗ ಅಜಾನ್ ಕೊಡ್ತೀರನ? ಅಲ್ಲಾ ದೊಡ್ಡವ ಅದಾನ ಅಂತ ಓದಿರ್ತೀರನ? ಎಂದು ಓದಿರ್ತೀರಿ? ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್ ಅರ್ಬಿ ಒಳಗೈತಲ್ಲ. ಅಕಾಮತ, ನಮಾಜ, ಕುರಾನ, ಸಲಾಮ ಅರ್ಬಿ ಒಳಗ, ಹೌದಲ್ರಿ? ಅಲ್ಲಾನ ಭಾಷೆ.